ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಮನುಷ್ಯನ ಜೀವನದಲ್ಲಿ ಮುಖ್ಯ ಪಾತ್ರ ವಹಿಸ್ತಕ್ಕಂಥದ್ದು ಸಂಪತ್ತು, ಹಣ, ಅದೃಷ್ಟ. ನೋಡಿ, ಸಂಪತ್ತು ಇದ್ದರೆ ಒಂದು ರೀತಿಯಲ್ಲಿ ಜೀವನ ಸ್ವಚ್ಛಂದವಾಗಿ ನಡೆಸ್ಬೋದು ಎಂಬತಕ್ಕಂಥ ಒಂದು ಭಾವನೆ. ಅದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಅದು ಬೇರೆ ವಿಷಯ. ಐಶ್ವರ್ಯ, ಸಂಪತ್ತು, ಸಮೃದ್ಧಿ ಇದ್ದರೆ ಎಲ್ಲ ಒಂದು ಕಡೆ ಜೀವನ ಸ್ಥಿತ ಮಾಡಿಕೊಂಡು ಯಾವುದಾದ್ರೂ ಸ್ವರೂಪವಾಗಿ ಡೆವಲಪ್ಮೆಂಟ್ ಆಗ್ತಾ ಹೋಗ್ಬೋದು. ಹಣ ಜೀವನ ಸಾಗಿಸ್ಲಿಕ್ಕೆ ಅದು ಅನಿವಾರ್ಯ ಇದೆ, ಅವಶ್ಯಕತೆ ಇದೆ. ಹಾಗಾಗಿ ಹಣದ ಒಂದು ಮಹತ್ವ ಎಲ್ಲರಿಗೂ ಸಹ ಗೊತ್ತಿದೆ. ಇದನ್ನು ಹೊರತುಪಡಿಸಿ ಮೂರನೇದಾಗಿ ನಾವು ನೋಡೋದಾದರೆ ಅದೃಷ್ಟ. ಇಲ್ಲಿ ಮನುಷ್ಯನಿಗೆ ಬದಲಾವಣೆ ಅನ್ನೋದು ಪ್ರಕೃತಿ ಧರ್ಮ. ಇವತ್ತು ಸಣ್ಣ ಮಗು ಇರೋದು ದೊಡ್ಡನಾಗ್ತಾನೆ, ದೊಡ್ಡನಾದ್ಮೇಲೆ ಮುದುಕ ಆಗಲೇಬೇಕು. ಅದು ಅವನ ಪರಿವರ್ತನೆ, ಜಗದ ನಿಯಮ ಎಂಬುದಾಗಿ ಹೇಳ್ತೀವಿ. ಆ ನಿಯಮದ ಪ್ರಕಾರ ಎಲ್ಲ ಒಂದು ಕಡೆ ನಾನು ಕಷ್ಟಪಡ್ತಾ ಇದ್ದೀನಿ, ಸಾಹಸ ಮಾಡ್ತಾ ಇದ್ದೀನಿ, ಶ್ರಮ ಪಡ್ತಾ ಇದ್ದೀನಿ ಅಂದರೆ ಆ ಒಂದು ಅದೃಷ್ಟನೂ ಕೂಡ ಅವನು ಬೇಕಾಗಿರುತ್ತೆ. ಹಾಗಾಗಿ ಆ ಅದೃಷ್ಟ ಸ್ವಲ್ಪ ಕೈ ಹಿಡಿದ್ರೆ ಎಲ್ಲ ಒಂದು ಕಡೆ ಅವನು ಸಹ ಉನ್ನತ ಸ್ಥಾನಕ್ಕೆ, ಬೆಳವಣಿಗೆಗೆ, ತನ್ನ ಜೀವನ ಒಂದು ಸ್ಥಿತ ಮಾಡಿಕೊಳ್ಳಿಕ್ಕೆ ಅವನು ಹೋರಾಟದಲ್ಲಿ ಗೆದ್ದೇ ಗೆಲ್ತಾನೆ ಎಂಬುದಾಗಿ ನಾವು ನೋಡ್ಬೋದು. ಹೋರಾಟದ ಬದುಕು ಇದ್ದಿದ್ದೆ, ಆ ಹೋರಾಟದಲ್ಲಿ ಅದೃಷ್ಟವನ್ನು ಸಿಕ್ಬಿಟ್ರೆ ಖಂಡಿತ ಗೆಲುವು ಅವನದೇ. ಹಾಗಾಗಿ ಇಲ್ಲಿ ಸಂಪತ್ತು, ಹಣ, ಅದೃಷ್ಟ ಈ ಮೂರು ಮನುಷ್ಯನ ಜೀವನದಲ್ಲಿ ಬೇಕಾಗಿರತಕ್ಕಂಥ ಅಂಶಗಳು. ಇದರ ಹಿಂದೆ ಎಲ್ಲವೂ ಕೂಡ ಬಂದೇ ಬರುತ್ತೆ. ಹಾಗಾಗಿ ನಿಮ್ಗೆ ಒಳ್ಳೆ ಕೆಲಸ ಕಾರ್ಯ ಇತ್ತು, ಸಂಪತ್ತಿತ್ತು ಅಂದರೆ ನಿಮ್ಗೆ ಒಳ್ಳೆ ಕಡೆ ಮದುವೆ ಆಗುತ್ತೆ, ಜೀವನ ಸರಿ ಹೋಗುತ್ತೆ. ಹಣ ಇತ್ತಂದರೆ ನಿಮ್ಗೆ ಬೇಕಾದ್ದು ಬೇಡವಾದ್ದು ಎಲ್ಲ ಮಾಡ್ಬೋದು, ಒಳ್ಳೆ ಮನೆ ಕಟ್ಬೋದು, ಚೆನ್ನಾಗಿರ್ಬೋದು, ಸಾಮಾಜಿಕವಾಗಿಯೂ ಕೂಡ ಒಂದು ಸ್ಟೇಟಸ್ ಅನ್ನೋದು ಕಾಯ್ದುಕೊಂಡು ಹೋಗ್ಬೋದು. ಅದೃಷ್ಟ ಒಂದಿದ್ರೆ ನೀವು ಕೆಳಗಡೆ ಇದ್ರೂ ಸಹ ಉಪ್ಪರಿಗೆಲ್ಲ ಕೂತ್ಕೊಂಡ್ಬಿಡ್ತೀರ. ಹಾಗಾಗಿ ಈ ಮೂರು ಮನುಷ್ಯನಿಗೆ ಬಹಳಷ್ಟು ಅವಶ್ಯಕತೆ ಇರತಕ್ಕಂಥದ್ದು. ಈ ಮೂರು ಕೆಲವೊಬ್ಬರಿಗೆ ಕೆಟ್ಟದಾಗಿರುತ್ತೆ, ಅವನಿಗೆ ಹಿಂದೆ ಬ್ಯಾಕ್ಗ್ರೌಂಡ್ ಇರೋದಿಲ್ಲ. ಎರಡನೇದಾಗಿ ದುಡಿಮೆ ಕಡಿಮೆ ಇರುತ್ತೆ, ದುಡಿದ ತಕ್ಕನ ಹಾಗೆ ಕೆಲಸದ ತಕ್ಕ ಹಾಗೆ ಹಣ ಇರೋದಿಲ್ಲ. ಮೂರನೇದಾಗಿ ಅವನಿಗೆ ಅದೃಷ್ಟ ಅನ್ನೋದು ಇರೋದೇ ಇಲ್ಲ. ಈ ಮೂರು ಯಾರಿಗೆ ಸಮಸ್ಯೆಯಲ್ಲಿ ಕಾಡಾಟಗಳಲ್ಲಿ ಕೂತ್ಕೊಂಡಿದೆ, ಅವರು ಮಾಡಬೇಕಾಗಿರ್ತಕ್ಕಂಥದ್ದು ಈ 5 ನಿಯಮ. ಅಂದರೆ ಈ ಮೂರು ವಿಚಾರಗಳಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ತೊಂದರೆ ಈಡಾಗಿರುತ್ತೆ. ನಿಮ್ಮ ಪಾಪ ಇದ್ದ ಮನೆಯಲ್ಲೇ ಇರ್ತೀರ, ಚಿಕ್ಕ ಮನೆಯಲ್ಲೇ ಇರ್ತೀರ, ಬಾಡಿಗೆ ಮನೆಯಲ್ಲೇ ಇರ್ತೀರ, ಕಷ್ಟನೇ ಪಡ್ತಾ ಇರ್ತೀರ, ಸಾಲನೇ ತೀರಿಸ್ತಾ ಇರ್ತೀರ, ಹಪಾಹಪಿ ಜಾಸ್ತಿ ಇರುತ್ತೆ, ಹಣದ ಸಮಸ್ಯೆ, ಬೇಕಾದ್ದನ್ನು ಪಡಿಲಿಕ್ಕಾಗಲ್ಲ. ಒಂದು ರೀತಿಯಲ್ಲಿ ದುಃಖದಿಂದ ನರಳಾಟದಿಂದ ಕೂಡಿರ್ತಕ್ಕಂಥ ಒಂದು ವಾತಾವರಣ ಅನುಭವಿಸ್ತಾ ಇದ್ರೆ ಈ 5 ನಾಣ್ಯಗಳಿಂದ ಮಾಡುವಂಥ 5 ನಿಯಮಗಳನ್ನು ತಪ್ಪದೆ ಮಾಡಿ ಖಂಡಿತ ನಿಮಗೆ ಭಾಗ್ಯೋದಯ, ಅದೃಷ್ಟ, ಎಲ್ಲ ಸಮಸ್ಯೆಗಳನ್ನು ತೆಗೆದುಹಾಕಿ ನಿಮ್ಮ ಜೀವನದಲ್ಲಿ ಅದ್ಭುತವಾದದ್ದನ್ನೇ ಕರುಣಿಸುತ್ತೆ. ಹಾಗೆ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ, ಹಣದ ಒಂದು ಹರಿವು, ಹಾಗೆ ನೀವು ಏನು ಆಸೆ ಇಷ್ಟಪಟ್ಟಂತಹ ಕಾರ್ಯ, ಕೆಲಸ, ಸಂಪತ್ತಿನ ಸಮೃದ್ಧಿ ಆಗುತ್ತೆ.
ಅಥವಾ ನಿಮ್ಮ ಅದೃಷ್ಟದ ಒಂದು ಜೀವನ ಭಾಗ್ಯೋದಯದ ಬಾಗಿಲು ತೆರೆಯುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಹಾಗಾಗಿ 5 ನಾಣ್ಯಗಳು, ಒಂದೊಂದು ರೂಪಾಯಿನ 5 ನಾಣ್ಯಗಳು, ಈ 5 ರೂಪಾಯಿ ನಾಣ್ಯಗಳನ್ನು ತಾವು 5 ನಿಯಮದ ಪ್ರಕಾರ ಮಾಡಿ ಖಂಡಿತವಾಗಿ ನಿಮಗೆ ಶುಭ ಫಲಿತಾಂಶ ಸಿಗುತ್ತೆ ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ. ನೋಡಿ, ಮೊದಲನೇದಾಗಿ ಒಂದು ನಾಣ್ಯ ಒಂದು ಮುಷ್ಟಿ ಅಕ್ಕಿಯೊಡನೆ, ಅಂದರೆ ಒಂದು ಮುಷ್ಟಿ, ಈ ಒಂದು ಹಸ್ತದ ಹಿಡಿತದಲ್ಲಿರ್ತಕ್ಕಂಥ ಒಂದು ಮುಷ್ಟಿ ಅಕ್ಕಿಯೊಡನೆ ತಾವು ಅಡಿಗೆ ಮನೆಯಲ್ಲಿ ಆ 1 ರೂಪಾಯಿ ನಾಣ್ಯದ ಜೊತೆಗೆ ಅಡಿಗೆ ಮನೆಯಲ್ಲಿ ಒಂದು ಯಾವುದಾದ್ರೂ ಒಂದು ಡಬ್ಬಿಯಲ್ಲಿ ಇಡಿ. ಎರಡನೇದಾಗಿ ಒಂದು ನಾಣ್ಯವನ್ನು ತೆಗೆದುಕೊಂಡು ಒಂದು ಮುಷ್ಟಿ ಅಕ್ಷತೆಯೊಂದಿಗೆ, ಅಕ್ಷತೆ ಅಂದರೆ ಈ ಅರಿಶಿನ ಕುಂಕುಮವನ್ನು ಸ್ವಲ್ಪ ನೀರು ಮಿಶ್ರಣ ಮಾಡಿ ಸೇರಿಸ್ತಕ್ಕಂಥದ್ದು ಅಕ್ಷತೆ, ಆ ಅಕ್ಷತೆಯೊಂದಿಗೆ ದೇವರ ಕೋಣೆಯಲ್ಲಿಡಿ. ಮೂರನೇದಾಗಿ 1 ರೂಪಾಯಿ ನಾಣ್ಯವನ್ನು ಒಂದು ಮುಷ್ಟಿ ಕಲ್ಲುಪ್ಪಿನೊಂದಿಗೆ ಮಾಳಿಗೆಯ ಮೇಲೆ ಇಡಬೇಕು. ನಿಮ್ಮ ಏನು ಟ್ಯಾಂಕ್ ಎಲ್ಲ ಇಟ್ಟಿರ್ತಾರೆ ಮನೆ ಮೇಲೆ, ಅಲ್ಲಿ ಎಲ್ಲರೂ ಹೋಗಿ ಮುಚ್ಚಿಡುವಂಥ ಒಂದು ವ್ಯವಸ್ಥೆ ಮಾಡಿ. ತದನಂತರವಾಗಿ ನಾಲ್ಕನೇದಾಗಿ 1 ರೂಪಾಯಿ ನಾಣ್ಯವನ್ನು ಒಂದು ಮುಷ್ಟಿ ಅರಿಶಿನದೊಂದಿಗೆ ನೈಋತ್ಯ ಮೂಲೆಯಲ್ಲಿಡಿ. ಹಾಗೆ 1 ರೂಪಾಯಿ ನಾಣ್ಯವನ್ನು ಒಂದು ಮುಷ್ಟಿ ಬಿಳಿ ಸಾಸಿವೆಯೊಂದಿಗೆ ಮನೆಯ ಹಟ್ಟದ ಮೇಲೆ ಇಡಿ. ಅಂದರೆ ಸಜ್ಜೆ ಎಲ್ಲ ಮಾಡಿರ್ತಾರೆ ಮನೆಯಲ್ಲಿ, ಆ ಹಟ್ಟದ ಮೇಲೆ ಇಡುವಂಥ ವ್ಯವಸ್ಥೆ ಮಾಡಿ. ಈಗ ನೋಡಿ, ಇಲ್ಲಿ 5 ರೂಪಾಯಿ, ಒಂದೊಂದು ರೂಪಾಯಿ 5 ಇದೆ. ಒಂದು ನಾಣ್ಯವನ್ನು ಒಂದು ಮುಷ್ಟಿ ಅಕ್ಕಿಯೊಡನೆ ಇಟ್ಟರೆ ಆ ಅನ್ನಪೂರ್ಣೆ ಪ್ರಸನ್ನಳಾಗ್ತಾಳೆ. ಅಡಿಗೆ ಮನೆಯಲ್ಲಿ ಇಡೋದ್ರಿಂದ ಖಂಡಿತವಾಗಿ ಆ ಮನೆಯಲ್ಲಿ ಸದಾ ಕಾಲ ಆ ಅನ್ನಪೂರ್ಣಿ ದೇವಿ ಅಂದರೆ ಧನಧಾನ್ಯದ ಕೊರತೆ ಇರೋದಿಲ್ಲ. ಹಾಗಾಗಿ ಈ ತಂತ್ರ ಬಹಳ ಉಪಯುಕ್ತಕರವಾಗಿರುತ್ತೆ. ಮತ್ತೊಂದು, ಒಂದು ಮುಷ್ಟಿ ಅಕ್ಷತೆಯೊಂದಿಗೆ ದೇವರ ಕೋಣೆಯಲ್ಲಿ ಇಡೋದ್ರಿಂದ ಅಕ್ಷತೆ ಎಲ್ಲ ರೀತಿಯಲ್ಲಿ ಬೆಳಕನ್ನು ತರುತ್ತೆ. ಹಾಗೆ ನಿಮ್ಮ ಮನೆ ಬರಿದಾಗಲಿಕ್ಕೆ ಬಿಡೋದಿಲ್ಲ, ಅದು ಒಂದು ರೀತಿಯಲ್ಲಿ ಯಾವಾಗಲೂ ತುಂಬಲಿಕ್ಕೆ ಇದು ಸಹಕಾರಿ ನೀಡುತ್ತೆ. ಹಾಗಾಗಿ ಒಂದು ಮುಷ್ಟಿ ಅಕ್ಷತೆಯೊಂದಿಗೆ 1 ರೂಪಾಯಿ ನಾಣ್ಯವನ್ನು ದೇವರ ಕೋಣೆಯಲ್ಲಿ ಇಡ್ತಕ್ಕಂಥದ್ದು. ತದನಂತರವಾಗಿ ಕಲ್ಲುಪ್ಪಿನೊಂದಿಗೆ 1 ರೂಪಾಯಿ ನಾಣ್ಯವನ್ನು ಮನೆಯ ಮಾಳಿಗೆ ಮೇಲೆ ಇಡೋದು. ದೃಷ್ಟಿ ದೋಷ, ದಾರಿದ್ರ್ಯ ಅಥವಾ ಉಪದ್ರವ, ಉಪ್ಪು ಕೊಟ್ಟು ಉಪದ್ರವ ಕಳ್ಕೊಳ್ಬೇಕು. ಋಣಗಳಿದ್ದರೆ, ಸಾಲದಂತಹ ಪೀಡನೆ ಇದ್ದರೆ ಕಳ್ಕೊಳ್ಳಿಕ್ಕೆ ಈ ಉಪ್ಪು, ಕಲ್ಲುಪ್ಪು ಬಹಳಷ್ಟು ಉಪಯುಕ್ತಕರವಾಗಿರುತ್ತೆ. ಹಾಗಾಗಿ ಅದನ್ನು ಮನೆಯ ಮಾಳಿಗೆ ಮೇಲೆ ಇಡ್ತಕ್ಕಂಥದ್ದು. ಅದೇ 1 ರೂಪಾಯಿನ ಒಂದು ಮುಷ್ಟಿ ಅರಿಶಿನದೊಂದಿಗೆ ಇಟ್ಟರೆ, ಅರಿಶಿನ ಅಂದರೆ ಇದು ಒಂದು ರೀತಿಯಲ್ಲಿ ಮಹಾವಿಷ್ಣುವಿನ ಸಂಕೇತ, ಹಾಗೆ ಗುರು ಬೃಹಸ್ಪತಿಯ ಒಂದು ಸಂಕೇತ ಆಗಿರ್ತಕ್ಕಂಥದ್ದು. ನೈಋತ್ಯ ಮೂಲೆಯಲ್ಲಿ ಇಡೋದ್ರಿಂದ ಆ ಮನೆಯಲ್ಲಿ ತಿಜೋರಿ ತುಂಬುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ ಎಂಬುದಾಗಿ ನಾವು ನೋಡ್ಬೋದು. ತದನಂತರವಾಗಿ 1 ರೂಪಾಯಿ ನಾಣ್ಯವನ್ನು ಬಿಳಿ ಸಾಸಿವೆಯಿಂದ ಬಿಳಿ ಸಾಸಿವೆಯಲ್ಲಿ ಮನೆಯ ಹಟ್ಟದ ಮೇಲೆ ಇಡೋದ್ರಿಂದ ಆ ಮನೆಯಲ್ಲಿರ್ತಕ್ಕಂಥ ಜಡವನ್ನು ತೆಗೆದುಹಾಕುತ್ತೆ.
ಜಡವನ್ನು ತೆಗೆದುಹಾಕಲಿಕ್ಕೆ, ಹಣದ ಹರಿವು ಹೆಚ್ಚಾಗಲಿಕ್ಕೆ, ಹಾಗೆ ಮಾಳಿಗೆ ಮೇಲಿಡತಕ್ಕಂತಹ ಕಲ್ಲುಪ್ಪಿನೊಂದಿಗೆ ಆ ಮನೆಯಲ್ಲಿರ್ತಕ್ಕಂಥ ದೃಷ್ಟಿ ದಾರಿದ್ರ್ಯವನ್ನು ತೆಗಿಲಿಕ್ಕೆ, ದೇವರ ಕೋಣೆಯಲ್ಲಿ ಇಡೋದ್ರಿಂದ ಆ ಮನೆಯ ಒಂದು ಇದು ಬರಿದಾಗದೇ ಇರತಕ್ಕಂಥ ಒಂದು ಪರಿಸ್ಥಿತಿ ಬರದೆ ಒಂದು ಒಳ್ಳೆ ರೀತಿಯಲ್ಲಿ ಸಂಪತ್ತು ಸಮೃದ್ಧಿ ಆಗಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಅಡುಗೆ ಮನೆಯಲ್ಲಿ ಇಡೋದ್ರಿಂದ ಧನಧಾನ್ಯದ ಯಾವುದೇ ಕೊರತೆ ಇಲ್ಲದೆ ಇರೋ ಹಾಗೆ ಈ 5 ರೂಪಾಯಿಗಳಲ್ಲಿ 5 ಕೆಲಸವನ್ನು ಮಾಡೋದ್ರಿಂದ ಖಂಡಿತ ನಿಮ್ಮ ಜೀವನ ಭಾಗ್ಯ ತರುತ್ತೆ, ಭಾಗ್ಯೋದಯ ಶುರು ಆಗುತ್ತೆ. ಸಂಪತ್ತು, ಸಮೃದ್ಧಿ, ಜೀವನ ಶೈಲಿ, ಹಣದ ಒಂದು ಹೆಚ್ಚಳ ಎಲ್ಲವೂ ಕೂಡ ಮೇಳೈಸಿ ಬರುತ್ತೆ. ಖಂಡಿತವಾಗಿ ಮಾಡಿ. ಎಲ್ಲೆಲ್ಲೋ ಹೋಗಿ ಏನೇನೋ ಪೂಜೆ ಮಾಡೋದಲ್ಲ, ಈ 5 ರೂಪಾಯಿ ನಾಣ್ಯ ಸಾಕು. 5 ವಿಚಾರಗಳಿಂದ ನಿಮ್ಮ ಜೀವನ ಅನ್ನೋದು ಭಾಗ್ಯ ಆಗುತ್ತೆ, ನಂದನವನ ಆಗುತ್ತೆ. ಮನೆ ಒಂದು ರೀತಿಯಲ್ಲಿ ಯಾವುದೇ ತೊಂದರೆ ಇಲ್ಲದೆ ಒಳ್ಳೆಯ ಪ್ರಶಸ್ತಕರವಾಗಿ ನಡೆಯುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದೀನಿ. ಇದು ಶುದ್ಧವಾಗಿರ್ತಕ್ಕಂಥ ಒಂದು ಮಾಹಿತಿ, ಸತ್ಯವಾಗಿರ್ತಕ್ಕಂಥ ಮಾಹಿತಿಯನ್ನೇ ನಾನು ತಿಳಿಸಿದ್ದೀನಿ. ಖಂಡಿತ ಇದನ್ನು ಮಾಡಿ ನೋಡಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.